ಹಾಯ್ ಫ್ರೆಂಡ್ಸ್, ಭಾರತ ದೇಶದಲ್ಲಿ ಕಾಗದದ ನೋಟುಗಳನ್ನು ಹದಿನೆಂಟನೇ ಶತಮಾನದಲ್ಲಿ ಶುರು ಮಾಡಿದ್ದು. Bank of Hindustan, General Bank of Bengal ಮತ್ತು ಬ್ಯಾಂಕ್ ಆಫ್ ಬೆಂಗಾಲ್ ಮೊದಲ ಬಾರಿಗೆ ಕಾಗದದ ನೋಟನ್ನು ಜಾರಿ ಮಾಡಿ ಭಾರತದ ಅರ್ಥವ್ಯವಸ್ಥೆಯ ಇತಿಹಾಸದಲ್ಲಿ ಒಂದು ಹೊಸ ಯುಗವನ್ನು ಪ್ರಾರಂಭಿಸುತ್ತೆ. ಭಾರತದ ಕರೆನ್ಸಿಯನ್ನ ರುಪಿ ಎಂದು ಕರೆಯಲಾಗುತ್ತೆ. ಭಾರತದಲ್ಲಿ ಕರೆನ್ಸಿ ರೂಪದಲ್ಲಿ ನೋಟುಗಳು, ನಾಣ್ಯಗಳು ಚಾಲ್ತಿಯಲ್ಲಿವೆ. ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಮತ್ತು ಹತ್ತು ರೂಪಾಯಿ ಕಾಯಿನ್ಸ್ನ ಚಾಲ್ತಿಯಲ್ಲಿವೆ. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು, ನೂರು, ಎರಡು ನೂರು, ಐದು ನೂರು, ಎರಡು ಸಾವಿರ ರೂಪಾಯಿ ನೋಟುಗಳು ಚಾಲ್ತಿಯಲ್ಲಿವೆ. ಇವುಗಳನ್ನೇ ಮಾರುಕಟ್ಟೆಯಲ್ಲಿ ಖರೀದಿ ಮತ್ತು ಮಾರಾಟಕ್ಕೆ ಉಪಯೋಗಿಸ್ತಾರೆ. ಆದರೆ ನಮಗೆ ಈ ರುಪಿಯ ಬಗ್ಗೆ ಎಷ್ಟು ಗೊತ್ತು? ಈ ನೋಟನ್ನ ಎಲ್ಲಿ ಹೇಗೆ ತಯಾರು ಮಾಡ್ತಾರೆ, ಹೇಗೆ ಪ್ರಿಂಟ್ ಮಾಡ್ತಾರೆ, ಯಾವುದರಿಂದ ಪ್ರಿಂಟ್ ಮಾಡ್ತಾರೆ, ಈ ಕರೆನ್ಸಿ ಬಗ್ಗೆ ಪೂರ್ತಿ ಸ್ಟೋರಿನ ತಿಳಿದುಕೊಳ್ಳೋಣ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಮೊದಲು ಈ ರುಪಿಯ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ಕೆಲವು ಮಾಹಿತಿಗಳ ಪ್ರಕಾರ ಭಾರತದ ಮೊದಲ ನೋಟು ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಬ್ರಿಟಿಷ್ ಸರ್ಕಾರ ಇಂಗ್ಲೆಂಡ್ನ ಒಂದು ಕಂಪನಿಯಿಂದ ಮುದ್ರಿಸಿ ಭಾರತಕ್ಕೆ ತರ್ತಾ ಇತ್ತು. ಸಾವಿರದ ಒಂಬೈನೂರ ಇಪ್ಪತ್ತರವರೆಗೆ ಬ್ರಿಟಿಷ್ ಸರ್ಕಾರ ಭಾರತೀಯ ನೋಟ್ನ ಬ್ರಿಟನ್ನಲ್ಲೇ ಮುದ್ರಿಸ್ತಾ ಇತ್ತು. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಬ್ರಿಟಿಷ್ ಸರ್ಕಾರ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಮೊದಲ ಪ್ರಿಂಟಿಂಗ್ ಪ್ರೆಸ್ನ ಶುರು ಮಾಡುತ್ತೆ. ಅಲ್ಲಿ ನೋಟನ್ನ ಮುದ್ರಿಸಲು ಶುರು ಮಾಡ್ತಾರೆ. ಇಲ್ಲಿ ಒಂದು ನೂರು ರೂಪಾಯಿ ನೋಟ್ನ ಮತ್ತು ಹತ್ತು ಸಾವಿರ ರೂಪಾಯಿ ನೋಟ್ನ ಮುದ್ರಿಸಲು ಶುರು ಮಾಡ್ತಾರೆ. ಆದ್ರೆ ಭಾರತದ ಜನಸಂಖ್ಯೆ ಹೆಚ್ಚಿರುವುದರಿಂದ ಅವಾಗ್ಲೂ ಬಹಳ ನೋಟುಗಳನ್ನ ಬ್ರಿಟನ್ನಿಂದ ತರಲಾಗುತ್ತಿತ್ತು. ಸಾವಿರದ ಒಂಬೈನೂರ ನಲವತ್ತೇಳರ ನಂತರನೂ ಈ ನೋಟ್ನ ನಾಸಿಕ್ನಲ್ಲಿ ಮುದ್ರಿಸಲಾಗುತ್ತಿತ್ತು. ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಭಾರತದಲ್ಲಿ ಇನ್ನೊಂದು ಪ್ರಿಂಟಿಂಗ್ ಪ್ರೆಸ್ನ ಮಧ್ಯಪ್ರದೇಶದ ದೇವಾಸ್ನಲ್ಲಿ ಶುರು ಮಾಡಲಾಗುತ್ತೆ. ಆದ್ರೆ ಅವಾಗ್ಲೂ ಭಾರತಕ್ಕೆ ಇನ್ನೆರಡು ಪ್ರಿಂಟಿಂಗ್ ಪ್ರೆಸ್ ಬೇಕಾಗಿದ್ದವು. ಅದಕ್ಕೋಸ್ಕರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮೊದಲ ಬಾರಿಗೆ ಭಾರತೀಯ ಸರ್ಕಾರ ಹೆಚ್ಚಾಗುತ್ತಿರುವ ಜನಸಂಖ್ಯೆಯ ಕಾರಣ ಅಮೆರಿಕ, ಕೆನಡಾ, ಯುರೋಪ್ನಿಂದ ಕರೆನ್ಸಿ ನೋಟನ್ನು ತೆಗೆದುಕೊಳ್ಳಲು ಶುರು ಮಾಡುತ್ತೆ. ಅದರ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರಿನಲ್ಲಿ ಮತ್ತು ಎರಡು ಸಾವಿರರಲ್ಲಿ ಪಶ್ಚಿಮ ಬಂಗಾಳದ ಸಾಲ್ಬೋನಿನಲ್ಲಿ ಇನ್ನೂ ಎರಡು ಪ್ರಿಂಟಿಂಗ್ ಪ್ರೆಸ್ನ ಶುರು ಮಾಡಲಾಗುತ್ತೆ. ಇಲ್ಲಿಂದ ಭಾರತದ ಕರೆನ್ಸಿಯ ನೂತನ ಮುದ್ರಣ ಶುರುವಾಗುತ್ತೆ. ಪ್ರಸ್ತುತನೂ ಭಾರತೀಯ ನೋಟನ್ನ ಕೇವಲ ಈ ನಾಲ್ಕು ಸ್ಥಳದಲ್ಲೇ ಮುದ್ರಿಸಲಾಗುತ್ತೆ. ನಾಸಿಕ್, ಸಾಲ್ಬೋನಿ, ಮೈಸೂರು ಹಾಗೂ ಮಧ್ಯಪ್ರದೇಶದ ದೇವಾಸ್ನಲ್ಲಿ ಮುದ್ರಿಸಲಾಗುತ್ತೆ. ನೋಟನ್ನ ಮುದ್ರಿಸಲು ಪ್ರಿಂಟಿಂಗ್ ಎಂದು ಕರೀತಾರೆ. ಭಾರತೀಯ ಕರೆನ್ಸಿಯಲ್ಲಿ ನಾಣ್ಯಗಳನ್ನು ಸಹ ಭಾರತದ ನಾಲ್ಕು ಸ್ಥಳದಲ್ಲಿ ಮುದ್ರಿಸಲಾಗುತ್ತೆ. ಇದರ ಶಾಖೆಗಳು ಮುಂಬೈ, ಹೈದರಾಬಾದ್, ಕೋಲ್ಕತ್ತಾ ಮತ್ತು ನೋಯ್ಡಾದಲ್ಲಿ ಇದ್ದಾವೆ. ನಾಣ್ಯಗಳನ್ನು ಮುದ್ರಿಸಲು ಮಿಂಟಿಂಗ್ ಎಂದು ಕರೀತಾರೆ. ಈ ನಾಣ್ಯಗಳಿಗೆ ಒಂದು ವಿಶೇಷತೆ ಇದೆ. ಪ್ರತಿ ಕಾಯಿನ್ ಮೇಲೆ ಒಂದು ಡಾಟ್ ಇರುತ್ತೆ. ಅದನ್ನು ನೋಡಿ ನೀವು ಆ ಕಾಯಿನ್ ಅನ್ನ ಎಲ್ಲಿ ಮುದ್ರಿಸಲಾಗಿದೆ ಎಂದು ಗುರುತಿಸಬಹುದು. ಯಾವ ಕಾಯಿನ್ ಮೇಲೆ ಈ ರೀತಿ ಒಂದು ಸ್ಟಾರ್ ಇರುತ್ತೋ ಆ ಕಾಯಿನ್ ನ ಹೈದರಾಬಾದ್ ನಲ್ಲಿ ಮುದ್ರಿಸಲಾಗುತ್ತೆ. ಯಾವ ಕಾಯಿನ್ ಮೇಲೆ ಕೇವಲ ಈ ರೀತಿ ಒಂದು ಡಾಟ್ ಇದ್ರೆ ಆ ಕಾಯಿನ್ ನ ನೋಯ್ಡಾದಲ್ಲಿ ಮುದ್ರಿಸಲಾಗುತ್ತೆ. ಹಾಗೆ ಮುಂಬೈನಲ್ಲಿ ಮುದ್ರಿಸುವ ಕಾಯಿನ್ ಮೇಲೆ ಒಂದು ಡೈಮಂಡ್ ಆಕಾರದ ಡಾಟ್ ಇರುತ್ತೆ. ಹಾಗೆ ಕೋಲ್ಕತ್ತಾದಲ್ಲಿ ಮುದ್ರಿಸುವ ಕಾಯಿನ್ ಮೇಲೆ ಯಾವುದೇ ರೀತಿಯ ಡಾಟ್ ಇರುವುದಿಲ್ಲ.
ನೋಟ್ ಬಗ್ಗೆ ನೋಡಿದ್ರೆ ದೇವಾಸ್ನಲ್ಲಿ ಹತ್ತು ರೂಪಾಯಿ, ಐವತ್ತು ರೂಪಾಯಿ, ಐದು ನೂರು ರೂಪಾಯಿ ನೋಟ್ನ ಪ್ರಿಂಟ್ ಮಾಡಲಾಗುತ್ತೆ. ಅದೇ ಮೈಸೂರಿನಲ್ಲಿ ಎರಡು ಸಾವಿರ ರೂಪಾಯಿ ನೋಟ್ನ ಪ್ರಿಂಟ್ ಮಾಡಲಾಗುತ್ತೆ. ಇದನ್ನು ಕೇಳಿ ನಿಮಗೆ ಆಶ್ಚರ್ಯ ಆಗಬಹುದು. ಕೇವಲ ಒಂದೇ ವರ್ಷದಲ್ಲಿ ಕೇವಲ ದೇವಾಸ್ನಲ್ಲೇ ಎರಡು ನೂರ ಅರವತ್ತೈದು ಕೋಟಿ ನೋಟ್ಸ್ನ ಪ್ರಿಂಟ್ ಮಾಡಲಾಗುತ್ತೆ. ರಿಸರ್ವ್ ಬ್ಯಾಂಕ್ನ ನಿಯಮದ ಪ್ರಕಾರ ಭಾರತದ ನಾಲ್ಕು ಕಡೆ ಪ್ರತಿ ವರ್ಷ ಎರಡು ಸಾವಿರ ಕೋಟಿ ಕರೆನ್ಸಿ ನೋಟ್ಸ್ನ ಪ್ರಿಂಟ್ ಮಾಡಲಾಗುತ್ತೆ. ಇವುಗಳನ್ನ ಪ್ರಿಂಟ್ ಮಾಡೋದಕ್ಕೆ ನಲವತ್ತು ಪರ್ಸೆಂಟ್ ಖರ್ಚು ಕಾಗದ ಮತ್ತು ಕಲರ್ಗೋಸ್ಕರ ಖರ್ಚಾಗುತ್ತೆ. ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ ನೋಟ್ನ ತಯಾರು ಮಾಡಲು ಕಾಟನ್ ನಿಂದ ತಯಾರಾಗುವ ಕಾಗದವನ್ನ ಮತ್ತು ವಿಶೇಷವಾದ ಬಣ್ಣಗಳನ್ನ ಬಳಸಲಾಗುತ್ತೆ. ಕೆಲವು ರಿಪೋರ್ಟ್ಸ್ ಪ್ರಕಾರ ಭಾರತೀಯ ನೋಟ್ನ ಪ್ರಿಂಟ್ ಮಾಡಲು ಉಪಯೋಗಿಸುವ ಬಣ್ಣವನ್ನ ಸ್ಪೆಷಲಿ ಸ್ವಿಟ್ಜರ್ಲೆಂಡ್ನ ಕಂಪನಿ ಸಿಕ್ಪಾನಿಂದ ತರಿಸಲಾಗುತ್ತೆ. ಅಷ್ಟೇ ಅಲ್ಲ, ಈ ಸಿಕ್ಪಾ ಕಂಪನಿ ಪ್ರಪಂಚದ ದೊಡ್ಡ ದೊಡ್ಡ ದೇಶಗಳ ಕರೆನ್ಸಿ ಪ್ರಿಂಟಿಂಗ್ಗೋಸ್ಕರ ಕಲರ್ನ ಎಕ್ಸ್ಪೋರ್ಟ್ ಮಾಡುತ್ತೆ. ಭಾರತೀಯ ನೋಟನ್ನ ಪ್ರಿಂಟ್ ಮಾಡಲು ಬಳಸುವ ಕಾಗದ ಹೆಚ್ಚಾಗಿ ಭಾರತದಲ್ಲಿ ತಯಾರಾಗುವುದಿಲ್ಲ. ಏಕೆಂದರೆ ಭಾರತದಲ್ಲಿ ಕೇವಲ ಒಂದೇ ಒಂದು ಪೇಪರ್ ಮಿಲ್ ಇದೆ, ಅದು ಹೊಸಂಗಾಬಾದ್ನಲ್ಲಿದೆ. ಭಾರತೀಯ ನೋಟನ್ನು ಮುದ್ರಿಸಲು ಬೇಕಾಗಿರುವ ಕಾಗದದಲ್ಲಿ ಇಪ್ಪತ್ತು ಪರ್ಸೆಂಟ್ ಇಲ್ಲೇ ತಯಾರಿಸಲಾಗುತ್ತೆ. ಇದರ ಜೊತೆಗೆ ಜರ್ಮನಿ, ಯು ಕೆ ಮತ್ತು ಜಪಾನ್ನಿಂದ ಕಾಗದ ಬರುತ್ತೆ. ಭಾರತೀಯ ನೋಟ್ನಲ್ಲಿ ಎಂಬತ್ತು ಪರ್ಸೆಂಟ್ ಪೇಪರ್ ಈ ದೇಶಗಳಿಂದ ತರಲಾಗುತ್ತೆ. ಈಗ ಕರೆನ್ಸಿ ನೋಟ್ನ ಪ್ರಿಂಟ್ ಮಾಡುವುದಕ್ಕೆ ಪೇಪರ್ನ ಯಾವ ರೀತಿ ತಯಾರು ಮಾಡ್ತಾರೆ, ಹಾಗೆ ನೋಟ್ನ ಹೇಗೆ ಪ್ರಿಂಟ್ ಮಾಡ್ತಾರೆ ಅನ್ನೋ ಪ್ರೊಸೆಸ್ನ ನೋಡೋಣ ಬನ್ನಿ. ಫ್ರೆಂಡ್ಸ್, ನಮ್ಮ ದೇಶದಲ್ಲಾದ್ರೂ ಅಥವಾ ಇತರೆ ದೇಶಗಳಲ್ಲಾದ್ರೂ ಕರೆನ್ಸಿ ನೋಟ್ನ ತಯಾರಿಸಲು ಮುಖ್ಯವಾಗಿ ಬಳಸುವ ವಸ್ತು ಕಾಟನ್ ಬೆಲ್ಟ್ಸ್. ಕಾಟನ್ ಬೆಲ್ಟ್ಸ್ ಅಂದ್ರೆ ಹೈ ಕ್ವಾಲಿಟಿ ಕಾಟನ್ ನ ಶೇಖರಿಸಿ ಆ ಕಾಟನ್ ನ ಗೇನಿಂಗ್ ಪ್ರೊಸೆಸ್ ನಲ್ಲಿ ಕ್ಲೀನ್ ಮಾಡಲಾಗುತ್ತೆ. ಈ ರೀತಿ ಕ್ಲೀನ್ ಮಾಡಿದ ಕಾಟನ್ ನ ದೊಡ್ಡ ದೊಡ್ಡ ಬಂಡಲ್ಸ್ ರೀತಿ ತಯಾರು ಮಾಡ್ತಾರೆ. ಈ ಬಂಡಲ್ಸ್ ನೇ ಕಾಟನ್ ಬೆಲ್ಟ್ಸ್ ಎಂದು ಕರೀತಾರೆ. ಕರೆನ್ಸಿನ ತಯಾರು ಮಾಡುವುದಕ್ಕೂ ಮುಂಚೆ ಈ ಕಾಟನ್ ಬೆಲ್ಟ್ಸ್ ನ ಸಣ್ಣ ಸಣ್ಣ ಭಾಗಗಳಾಗಿ ಕಟ್ ಮಾಡ್ತಾರೆ. ಈ ರೀತಿ ಸಣ್ಣ ಸಣ್ಣ ಭಾಗಗಳಾಗಿ ಯಾಕೆ ಕಟ್ ಮಾಡ್ತಾರೆ ಅಂದ್ರೆ, ಒಂದು ವೇಳೆ ಅಷ್ಟು ಕಾಟನ್ ನ ವಾಟರ್ ನಲ್ಲಿ ನೆನೆಸಿದ್ರೆ ಒಂದು ಮುದ್ದೆಯ ರೀತಿ ಆಗುತ್ತೆ ಎಂದು ಅದರಿಂದ ಪೇಪರ್ ನ ತಯಾರಿಸುವುದು ತುಂಬಾ ಕಷ್ಟ ಆಗುತ್ತೆ. ಏಕೆಂದ್ರೆ ಕರೆನ್ಸಿ ನೋಟ್ ನ ತಯಾರಿಸಲು ಬಳಸುವ ಶೀಟ್ಸ್ ಅನ್ನೋವು ತುಂಬಾ ತೆಳುವಾಗಿದ್ದರೆ ಕರೆನ್ಸಿನ ತಯಾರಿಸಬಹುದು. ಅದಕ್ಕೋಸ್ಕರ ಈ ಕಾಟನ್ ಬೆಲ್ಟ್ಸ್ ನ ಸಣ್ಣ ಸಣ್ಣ ಭಾಗಗಳಾಗಿ ಕಟ್ ಮಾಡಿದ ನಂತರ ಮುಂಚೆನೆ ಹೇಳಿದ ಹಾಗೆ ಕಾಟನ್ ನ ಒಂದು ದೊಡ್ಡ ವಾಟರ್ ಟ್ಯಾಂಕ್ ನಲ್ಲಿ ಮಿಶ್ರಣ ಮಾಡ್ತಾರೆ. ಆ ನಂತರ ಈ ಎಲ್ಲಾ ಕಾಟನ್ ನ ದೊಡ್ಡ ದೊಡ್ಡ ರೋಲರ್ಸ್ ಇರುವ ಅಡ್ವಾನ್ಸ್ಡ್ ಮಷಿನ್ ನಲ್ಲಿ ಹಾಕಲಾಗುತ್ತೆ. ಈ ಮಷಿನ್ ನಲ್ಲಿ ಹಾಕುವುದರಿಂದ ಕಾಟನ್ ನಲ್ಲಿರುವ ವಾಟರ್ ಎಲ್ಲ ಹೊರಗೆ ಬರುತ್ತೆ. ಈ ಮಷಿನ್ ಕಾಟನ್ ನಲ್ಲಿರುವ ವಾಟರ್ ನ ಹೊರಗೆ ಕಳಿಸುವುದರ ಜೊತೆಗೆ ಈ ಕಾಟನ್ ನ ಒಂದು ತೆಳುವಾದ ಲೇಯರ್ಸ್ ರೀತಿ ತಯಾರಿಸುತ್ತೆ. ಅಂದ್ರೆ ಕರೆನ್ಸಿ ಪ್ರಿಂಟ್ ಮಾಡುವ ಪೇಪರ್ಸ್ ರೀತಿ ತಯಾರಿಸುತ್ತೆ. ಸೇಮ್ ಇದೇ ರೀತಿಯ ಮಷಿನ್ ನ ಕಾಟನ್ ಬಟ್ಟೆಗಳನ್ನು ತಯಾರಿಸುವ ಸಮಯದಲ್ಲೂ ಬಳಸಲಾಗುತ್ತೆ. ಈ ರೀತಿ ತಯಾರು ಮಾಡಿದ ಶೀಟ್ಸ್ ಮೇಲೆ ವಾಟರ್ ಮಾರ್ಕ್ ನ ಪ್ರಿಂಟ್ ಮಾಡ್ತಾರೆ. ವಾಟರ್ ಮಾರ್ಕ್ ಅಂದ್ರೆ ನಮ್ಮ ಇಂಡಿಯನ್ ಕರೆನ್ಸಿ ಮೇಲೆ ನೀವು ಬಲಭಾಗದಲ್ಲಿ ಗಮನಿಸಿದ್ರೆ ನಿಮಗೆ ಒಂದು ಶಾಡೋ ರೀತಿ ಮಹಾತ್ಮ ಗಾಂಧಿ ಇಮೇಜ್ ಕಾಣಿಸುತ್ತೆ. ಅದನ್ನೇ ವಾಟರ್ ಮಾರ್ಕ್ ಎಂದು ಕರೀತಾರೆ. ಈ ರೀತಿ ವಾಟರ್ ಮಾರ್ಕ್ ನ ಪ್ರಿಂಟ್ ಮಾಡಿದ ನಂತರ ಈ ಶೀಟ್ಸ್ ಮೇಲೆ ಮುಂಚೆನೆ ಡಿಸೈನ್ ಮಾಡಿರುವ ಹೋಲೋಗ್ರಾಮ್ ಸ್ಟ್ರಿಪ್ ರೀಲ್ಸ್ ನ ಹಾಕಲಾಗುತ್ತೆ. ಹೋಲೋಗ್ರಾಮ್ ಸ್ಟ್ರಿಪ್ ರೀಲ್ಸ್ ಅಂದ್ರೆ ನಮ್ಮ ಭಾರತದ ಕರೆನ್ಸಿ ನೋಟ್ ಮೇಲೆ ಗಮನಿಸಿದ್ರೆ ಒಂದು ತೆಳುವಾದ ಸ್ಟಿಕ್ಕರ್ಸ್ ರೀತಿ ಇರುತ್ತೆ, ಅದನ್ನೇ ಕರೆನ್ಸಿ ಹೋಲೋಗ್ರಾಮ್ ಸ್ಟ್ರಿಪ್ಸ್ ಎಂದು ಕರೀತಾರೆ. ಆದ್ರೆ ಈ ಹೋಲೋಗ್ರಾಮ್ ಸ್ಟ್ರಿಪ್ಸ್ ಅನ್ನೋವು ಕೆಲವು ಕರೆನ್ಸಿ ನೋಟ್ಗಳ ಮೇಲೆ ಸಿಲ್ವರ್ ಕಲರ್ ನಲ್ಲಿ ಇದ್ರೆ ಇನ್ನು ಕೆಲವು ಕರೆನ್ಸಿ ನೋಟ್ಗಳ ಮೇಲೆ ಗ್ರೀನ್ ಕಲರ್ ನಲ್ಲಿ ಇರ್ತವೆ. ಮುಖ್ಯವಾಗಿ ನಾವು ಉಪಯೋಗಿಸುವ ಕರೆನ್ಸಿ ನೋಟ್ಗಳನ್ನ ಒರಿಜಿನಲ್ ಅಥವಾ ಫೇಕ್ ಎಂದು ಈ ಹೋಲೋಗ್ರಾಮ್ ಸ್ಟ್ರಿಪ್ಸ್ ಮೂಲಕ ಗೊತ್ತಾಗುತ್ತೆ. ಒರಿಜಿನಲ್ ಕರೆನ್ಸಿ ಮೇಲಿರುವ ಸ್ಟ್ರಿಪ್ಸ್ ಮೇಲೆ ಆರ್ ಬಿ ಐ ಸಿಂಬಲ್ ಇರುತ್ತೆ, ಆದ್ರೆ ಫೇಕ್ ಕರೆನ್ಸಿ ಮೇಲಿರುವ ಹೋಲೋಗ್ರಾಮ್ ಸ್ಟ್ರಿಪ್ಸ್ ಮೇಲೆ ಆರ್ ಬಿ ಐ ಸಿಂಬಲ್ ಇರುವುದಿಲ್ಲ. ಈ ರೀತಿ ಹೋಲೋಗ್ರಾಮ್ ಸ್ಟ್ರಿಪ್ಸ್ ನೋಟ್ ಮೇಲೆ ಹಾಕಿದ ನಂತರ ಕ್ವಾಲಿಟಿ ಇನ್ಸ್ಪೆಕ್ಷನ್ ಡಿಪಾರ್ಟ್ಮೆಂಟ್ ಈ ರೀತಿ ತಯಾರು ಮಾಡಿದ ಕರೆನ್ಸಿ ಶೀಟ್ಸ್ ನ ಕ್ವಾಲಿಟಿ ಇನ್ಸ್ಪೆಕ್ಷನ್ ಮಾಡ್ತಾರೆ. ಕ್ವಾಲಿಟಿ ಇನ್ಸ್ಪೆಕ್ಷನ್ ಅಂದ್ರೆ ಈ ಶೀಟ್ಸ್ ಮೇಲೆ ವಾಟರ್ ಮಾರ್ಕ್ ಅನ್ನೋದು ಸರಿಯಾದ ಪ್ಲೇಸ್ ನಲ್ಲಿ ಪ್ರಿಂಟ್ ಆಗಿದೆಯಾ ಇಲ್ವಾ ಎಂದು ಚೆಕ್ ಮಾಡ್ತಾರೆ. ಜೊತೆಗೆ ಹೋಲೋಗ್ರಾಮ್ ಸ್ಟ್ರಿಪ್ಸ್ ಕೂಡ ಸರಿಯಾದ ಪ್ಲೇಸ್ ನಲ್ಲಿ ಇದೆಯಾ ಎಂದು ಚೆಕ್ ಮಾಡಲಾಗುತ್ತೆ. ಈ ರೀತಿ ಕ್ವಾಲಿಟಿ ಇನ್ಸ್ಪೆಕ್ಷನ್ ಮಾಡುವ ಸಮಯದಲ್ಲಿ ವಾಟರ್ ಮಾರ್ಕ್ ಯಾವ ಪ್ಲೇಸ್ ನಲ್ಲಿದೆ, ಹಾಗೆ ಆ ಸಿಲ್ವರ್ ಮತ್ತು ಗ್ರೀನ್ ಲೇಯರ್ ಯಾವ ಪ್ಲೇಸ್ ನಲ್ಲಿ ಇದಾವೆ ಎಂದು ಚೆಕ್ ಮಾಡ್ತಾರೆ. ನೀವು ನಮ್ಮ ಇಂಡಿಯನ್ ಕರೆನ್ಸಿನ ಗಮನಿಸಿದ್ರೆ ಆ ಗ್ರೀನ್ ಲೇಯರ್ ಅನ್ನೋದು ಮಹಾತ್ಮ ಗಾಂಧಿಯ ಪಕ್ಕದಲ್ಲೇ ಇರುತ್ತೆ. ಆದ್ರೆ ಕೆಲವು ಕರೆನ್ಸಿ ನೋಟ್ಗಳ ಮೇಲೆ ಈ ಲೇಯರ್ ಮಿಡಲ್ ನಲ್ಲಿ ಇರುತ್ತೆ. ಈ ಇಮೇಜ್ ನ ನೋಡಿದ್ರೆ ನಿಮಗೆ ಅರ್ಥವಾಗುತ್ತೆ. ಕ್ವಾಲಿಟಿ ಇನ್ಸ್ಪೆಕ್ಷನ್ ಮಾಡುವ ಸಮಯದಲ್ಲಿ ಈ ಶೀಟ್ಸ್ ನ ರೋಲರ್ ನಿಂದ ತೆಗೆಯಲಾಗುತ್ತೆ. ಸೊ ಕ್ವಾಲಿಟಿ ಇನ್ಸ್ಪೆಕ್ಷನ್ ಪೂರ್ತಿಯಾದ ನಂತರ ಈ ಶೀಟ್ಸ್ ನ ಮತ್ತೆ ಇನ್ನೊಂದು ದೊಡ್ಡ ರೋಲರ್ಗೆ ರೋಲ್ ಮಾಡ್ತಾರೆ. ನಂತರ ಒಂದು ಕಟಿಂಗ್ ಮಷಿನ್ ಸಹಾಯದಿಂದ ಮೂರು ಸಣ್ಣ ಸಣ್ಣ ರೋಲರ್ಸ್ ರೀತಿ ಕಟ್ ಮಾಡ್ತಾರೆ. ಈ ರೀತಿ ಸಣ್ಣ ರೋಲರ್ಸ್ ರೀತಿ ಕಟ್ ಮಾಡಿದ ಶೀಟ್ಸ್ ಗಳನ್ನ ಒಂದು ಲೇಯರ್ ಮೇಲೆ ಇನ್ನೊಂದು ಲೇಯರ್ ಬರುವಂತೆ ಮಾಡಿ ಒಂದು ಕಟಿಂಗ್ ಮಷಿನ್ ಸಹಾಯದಿಂದ ಈ ಶೀಟ್ಸ್ ಗಳನ್ನ ಸ್ಕ್ವೇರ್ ಶೇಪ್ ನಲ್ಲಿ ಕಟ್ ಮಾಡ್ತಾರೆ. ಈ ರೀತಿ ಸ್ಕ್ವೇರ್ ಶೇಪ್ ನಲ್ಲಿ ಕಟ್ ಮಾಡಿದ ಇವುಗಳ ಮೇಲೆ ಒಂದು ಪ್ಲಾಸ್ಟಿಕ್ ಶೀಟ್ ನ ಇಡಲಾಗುತ್ತೆ. ಈ ಪ್ಲಾಸ್ಟಿಕ್ ಶೀಟ್ ನ ಯಾಕೆ ಉಪಯೋಗಿಸ್ತಾರೆ ಅಂದ್ರೆ ಈ ಕರೆನ್ಸಿ ಶೀಟ್ಸ್ ನೆಲ್ಲ ಪ್ರಿಂಟಿಂಗ್ ಮಾಡೋ ಪ್ಲೇಸ್ಗೆ ತೆಗೆದುಕೊಂಡು ಹೋಗುವ ಸಮಯದಲ್ಲಿ ಯಾವುದೇ ಡ್ಯಾಮೇಜ್ ಆಗದಂತೆ ಇರಲು. ಈಗ ಈ ಕರೆನ್ಸಿ ಶೀಟ್ಸ್ ಗಳನ್ನ ಪ್ರಿಂಟಿಂಗ್ ಮಾಡೋ ಪ್ಲೇಸ್ಗೆ ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ಕೆಲಸ ಮಾಡೋ ವರ್ಕರ್ಸ್ ಆ ಶೀಟ್ಸ್ ಗಳನ್ನ ಪ್ರಿಂಟಿಂಗ್ ಮಾಡೋ ಮಷಿನ್ ನಲ್ಲಿ ಇನ್ಸರ್ಟ್ ಮಾಡ್ತಾರೆ. ಈ ರೀತಿ ಪ್ರಿಂಟ್ ಮಾಡುವ ಮಷಿನ್ ನಲ್ಲಿ ಇನ್ಸರ್ಟ್ ಮಾಡಿದ ಶೀಟ್ ಗಳು ಒಂದು ಕನ್ವೇಯರ್ ಬೆಲ್ಟ್ ಸಹಾಯದಿಂದ ಪ್ರಿಂಟಿಂಗ್ ಮಾಡೋ ಪ್ಲೇಸ್ಗೆ ಹೋಗ್ತವೆ. ಇಲ್ಲಿ ನೀವು ಈ ವಿಡಿಯೋ ನೋಡಿದ್ರೆ ಫಾರಿನ್ ಕರೆನ್ಸಿ ತಯಾರಿಸಲು ಇವರು ಬ್ಲೂ ಮತ್ತು ಯೆಲ್ಲೋ ಕಲರ್ ನ ಬಳಸ್ತಿದ್ದಾರೆ. ಅದೇ ಇಂಡಿಯನ್ ಕರೆನ್ಸಿನ ತಯಾರಿಸಲು ಯಾವ ಕಲರ್ ನ ಬಳಸಲಾಗುತ್ತೆ ಈಗ ನೋಡೋಣ. ಇಂಡಿಯಾದಲ್ಲಿ ಹತ್ತು ರೂಪಾಯಿ ನೋಟ್ ನ ಪ್ರಿಂಟ್ ಮಾಡೋದಕ್ಕೆ ಚಾಕ್ಲೇಟ್ ಬ್ರೌನ್ ಕಲರ್ ನ ಉಪಯೋಗಿಸ್ತಾರೆ. ಇಪ್ಪತ್ತು ರೂಪಾಯಿ ನೋಟ್ ನ ಪ್ರಿಂಟ್ ಮಾಡೋದಕ್ಕೆ ಗ್ರೀನಿಶ್ ಯೆಲ್ಲೋ ಕಲರ್ ನ ಉಪಯೋಗಿಸ್ತಾರೆ. ಐವತ್ತು ರೂಪಾಯಿ ನೋಟ್ ನ ಪ್ರಿಂಟ್ ಮಾಡೋದಕ್ಕೆ ಫ್ಲೋರೋಸೆಂಟ್ ಬ್ಲೂ ಕಲರ್ ನ ಉಪಯೋಗಿಸ್ತಾರೆ. ಒಂದು ನೂರು ರೂಪಾಯಿ ನೋಟ್ ನ ಪ್ರಿಂಟ್ ಮಾಡೋದಕ್ಕೆ ಲೆವೆಂಡರ್ ಕಲರ್ ನ ಉಪಯೋಗಿಸ್ತಾರೆ. ಎರಡು ನೂರು ರೂಪಾಯಿ ನೋಟ್ ನ ಪ್ರಿಂಟ್ ಮಾಡೋದಕ್ಕೆ ಬ್ರೈಟ್ ಯೆಲ್ಲೋ ಕಲರ್ ನ ಉಪಯೋಗಿಸ್ತಾರೆ.
ಐದು ನೂರು ರೂಪಾಯಿ ನೋಟ್ನ ಪ್ರಿಂಟ್ ಮಾಡೋದಕ್ಕೆ ಸ್ಟೋನ್ ಗ್ರೇ ಕಲರ್ನ ಉಪಯೋಗಿಸ್ತಾರೆ. ಕೊನೆಗೆ ಎರಡು ಸಾವಿರ ರೂಪಾಯಿ ನೋಟ್ನ ಪ್ರಿಂಟ್ ಮಾಡೋದಕ್ಕೆ ಮಜೆಂಟಾ ಕಲರ್ನ ಉಪಯೋಗಿಸ್ತಾರೆ. ಯಾವ ಕರೆನ್ಸಿ ನೋಟ್ನ ತಯಾರು ಮಾಡಬೇಕು ಅಂದುಕೊಳ್ತಾರೆ ಆ ಕರೆನ್ಸಿಗೆ ಸಂಬಂಧಿಸಿದ ಕಲರ್ನ ಈ ಮಷೀನ್ ಅಲ್ಲಿ ಹಾಕ್ತಾರೆ. ಈ ಮಷೀನ್ ಅನ್ನೋದು ಆ ಕಲರ್ಗಳನ್ನ ಬಳಸಿಕೊಂಡು ಈ ಶೀಟ್ಸ್ ಮೇಲೆ ಕಲರ್ನ ಅಪ್ಲೈ ಮಾಡುತ್ತೆ. ಕರೆನ್ಸಿ ಶೀಟ್ ಮೇಲೆ ಪ್ರಿಂಟ್ ಮಾಡುವ ಮಷೀನ್ಗೆ ಒಂದೊಂದು ಪೋರ್ಷನ್ ಅಲ್ಲಿ ಒಂದೊಂದು ಡಿಸೈನ್ ಇರುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಎರಡು ಸಾವಿರ ರೂಪಾಯಿ ನೋಟ್ನ ಪ್ರಿಂಟ್ ಮಾಡಿದ್ರೆ ಅದರ ಸೈಜ್ ಅನ್ನೋದು ದೊಡ್ಡದಾಗಿರುತ್ತೆ. ಸೊ ಎರಡು ಸಾವಿರ ರೂಪಾಯಿ ನೋಟ್ನ ಪ್ರಿಂಟ್ ಮಾಡಬೇಕಂದ್ರೆ ನಮಗೆ ದೊಡ್ಡ ಸೈಜ್ ಡಿಸೈನ್ ಬೇಕು. ಅದೇ ಹತ್ತು ರೂಪಾಯಿ ನೋಟ್ ನೋಡಿದ್ರೆ ಎರಡು ಸಾವಿರ ರೂಪಾಯಿ ನೋಟ್ಗಿಂತ ಟೆನ್ ರುಪೀಸ್ ನೋಟ್ ಸೈಜ್ ಸಣ್ಣದಾಗಿರುತ್ತೆ. ಸೊ ಟೆನ್ ರುಪಿ ನೋಟ್ ನ ಪ್ರಿಂಟ್ ಮಾಡೋದಕ್ಕೆ ಬೇರೆ ಡಿಸೈನ್ ಹೊಂದಿರುವ ಸ್ಟ್ಯಾಂಪರ್ ನ ಬಳಸಲಾಗುತ್ತೆ. ಈ ಶೀಟ್ಸ್ ಗಳ ಮೇಲೆ ಕರೆನ್ಸಿ ಅನ್ನೋದು ಪೂರ್ತಿಯಾಗಿ ಪ್ರಿಂಟ್ ಆದ್ಮೇಲೆ ಅವುಗಳನ್ನ ಮಷಿನ್ ನಿಂದ ಹೊರಗೆ ತೆಗಿತಾರೆ. ಫೈನಲಿ ಈ ರೀತಿ ತಯಾರಾದ ಕರೆನ್ಸಿ ನೋಟ್ಗಳನ್ನ ಇನ್ಸ್ಪೆಕ್ಷನ್ ಡಿಪಾರ್ಟ್ಮೆಂಟ್ ನವರು ಚೆಕ್ ಮಾಡ್ತಾರೆ. ಕರೆನ್ಸಿ ನೋಟ್ ಅನ್ನೋದು ಸರಿಯಾಗಿ ರೆಡಿ ಆಗಿದೆಯಾ ಇಲ್ವಾ ಎಂದು ಚೆಕ್ ಮಾಡ್ತಾರೆ. ಕರೆನ್ಸಿ ನೋಟ್ ನ ತಯಾರು ಮಾಡೋದಕ್ಕೆ ತುಂಬಾ ಕಡಿಮೆ ಸಮಯ ಹಿಡಿಯುತ್ತೆ, ಯಾಕೆಂದ್ರೆ ಇವುಗಳನ್ನ ಮಷಿನ್ ನಿಂದ ಪ್ರಿಂಟ್ ಮಾಡ್ತಾರೆ ಅದಕ್ಕೆ. ಆದ್ರೆ ಇವುಗಳ ಕ್ವಾಲಿಟಿ ಇನ್ಸ್ಪೆಕ್ಷನ್ ಮಾಡಬೇಕಂದ್ರೆ ಅದು ಮನುಷ್ಯರಿಂದ ಮಾತ್ರ ಸಾಧ್ಯ. ಸೊ ಇನ್ಸ್ಪೆಕ್ಷನ್ ಮಾಡೋದಕ್ಕೆ ತುಂಬಾ ಸಮಯ ಹಿಡಿಯುತ್ತೆ. ಫೈನಲಿ ಒಂದು ಅಡ್ವಾನ್ಸ್ಡ್ ಕಟ್ಟಿಂಗ್ ಮಷಿನ್ ಸಹಾಯದಿಂದ ಕಂಪ್ಲೀಟ್ ಆಗಿ ತಯಾರಾಗಿರುವ ಕರೆನ್ಸಿ ನೋಟ್ ನ ಕಟ್ ಮಾಡ್ತಾರೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಕರೆನ್ಸಿ ತಯಾರು ಮಾಡೋದಕ್ಕೆ ಫ್ಯಾಕ್ಟರಿಯಲ್ಲಿ ಮಷಿನ್ ನ ಉಪಯೋಗಿಸ್ತಾರೆ. ಈ ರೀತಿ ಪ್ರಿಂಟ್ ಆದ ನೋಟುಗಳನ್ನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಭಾರತದಲ್ಲಿರುವ ಹದಿನೆಂಟು ರೀಜನಲ್ ಆಫೀಸ್ಗಳ ನೇತೃತ್ವದಲ್ಲಿ ಬೇರೆ ಬೇರೆ ಬ್ಯಾಂಕ್ಗಳಿಗೆ ಕಳುಹಿಸಲಾಗುತ್ತೆ. ಈ ನೋಟುಗಳನ್ನು ಮುದ್ರಿಸಲು ಎಷ್ಟು ಖರ್ಚಾಗುತ್ತೆ ನೋಡೋಣ ಬನ್ನಿ. ರೈಟ್ ಟು ಇನ್ಫಾರ್ಮೇಶನ್ ಪ್ರಕಾರ ಪ್ರತಿ ನೋಟನ್ನು ತಯಾರಿಸಲು ಬೇರೆ ಬೇರೆ ಹಣ ಖರ್ಚಾಗುತ್ತೆ. ಹತ್ತು ರೂಪಾಯಿ ನೋಟ್ನ ಪ್ರಿಂಟ್ ಮಾಡಲು ಒಂದು ರೂಪಾಯಿ ಜೀರೋ ಒಂದು ಪೈಸೆ ಖರ್ಚಾಗುತ್ತೆ. ಹಾಗೆ ಐವತ್ತು ರೂಪಾಯಿ ನೋಟ್ನ ಪ್ರಿಂಟ್ ಮಾಡುವುದಕ್ಕೆ ಆಲ್ಮೋಸ್ಟ್ ಸೇಮ್ ಒಂದು ರೂಪಾಯಿ ಜೀರೋ ಒಂದು ಪೈಸೆ ಖರ್ಚಾಗುತ್ತೆ. ಒಂದು ನೂರು ರೂಪಾಯಿ ನೋಟ್ನ ಪ್ರಿಂಟ್ ಮಾಡೋದಕ್ಕೆ ಒಂದು ರೂಪಾಯಿ ಐವತ್ತೊಂದು ಪೈಸೆ ಖರ್ಚಾಗುತ್ತೆ. ಐದು ನೂರು ರೂಪಾಯಿ ನೋಟ್ನ ಪ್ರಿಂಟ್ ಮಾಡೋದಕ್ಕೆ ಎರಡು ರೂಪಾಯಿ ಐವತ್ತೇಳು ಪೈಸೆ ಖರ್ಚಾಗುತ್ತೆ. ಕೊನೆಗೆ ಎರಡು ಸಾವಿರ ರೂಪಾಯಿ ನೋಟ್ನ ಪ್ರಿಂಟ್ ಮಾಡೋದಕ್ಕೆ ನಾಲ್ಕು ರೂಪಾಯಿ ಹದಿನೆಂಟು ಪೈಸೆ ಖರ್ಚಾಗುತ್ತೆ. ರಿಸರ್ವ್ ಬ್ಯಾಂಕ್ ಪ್ರಕಾರ ಪ್ರತಿ ವರ್ಷ ಎರಡು ಸಾವಿರ ಕೋಟಿ ನೋಟುಗಳನ್ನು ಪ್ರಿಂಟ್ ಮಾಡಲಾಗುತ್ತೆ. ಆಶ್ಚರ್ಯಕರ ಸಂಗತಿ ಏನಂದ್ರೆ ಪ್ರತಿ ವರ್ಷ ಐದು ಮಿಲಿಯನ್ ನೋಟ್ಸ್ ಚಾಲ್ತಿಯಿಂದ ರದ್ದಾಗುತ್ತವೆ. ಆ ನೋಟುಗಳ ತೂಕ ನಾಲ್ಕು ಸಾವಿರದ ಐದು ನೂರು ಟನ್ ತೂಕವಿರುತ್ತೆ. ಆಲೋಚಿಸಬೇಕಾಗಿರುವ ವಿಷಯ ಏನಂದ್ರೆ ನಾವು ನೋಟನ್ನು ಮುದ್ರಿಸಲು ಕಾಗದದ ಅವಶ್ಯಕತೆ ಎಷ್ಟಿದೆ, ಅಷ್ಟು ಪೇಪರ್ನ ನಾವೇ ಯಾಕೆ ತಯಾರು ಮಾಡುವುದಿಲ್ಲ? ಅದಕ್ಕೋಸ್ಕರ ಬೇರೆ ದೇಶಗಳ ಮೇಲೆ ಯಾಕೆ ಡಿಪೆಂಡ್ ಆಗಿದ್ದೀವಿ? ಇದು ಫ್ರೆಂಡ್ಸ್ ಈ ದಿನದ ವಿಡಿಯೋ. ಫ್ರೆಂಡ್ಸ್, ಈ ವಿಡಿಯೋದಿಂದ at least one percent knowledge ಆದರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯವರೆಗೂ ನೋಡಿದ್ದಕ್ಕೆ thanks for watching.